ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಶಾಪಿಂಗ್ ಮಾಡಿ ಬಂದೀನಿ. ಇವತ್ತು ಸಂಡೇ ಫುಲ್ ಖುಷಿ ಇದ್ದೀನಿ. ಏನೇನು ಶಾಪಿಂಗ್ ಮಾಡಿದ್ದೀನಿ ಎಲ್ಲರೂ ನಿಮಗೆ ತೋರಿಸ್ತೀನಿ. ಆಮೇಲೆ ಯಾಕೆ ಶಾಪಿಂಗ್ ಮಾಡಿದೆ ಅದರ ರೀಸನ್ನು ಹೇಳ್ತೀನಿ. ಇವತ್ತು ಸಂಡೇ ಅಲ್ಲ, ಹಿಂಗಾಗಿ ನನಗೆ ಇವತ್ತು ಆಫ್ಲೈನ್ ಕ್ಲಾಸ್ಗಳು ಸೂಟಿ ಇದ್ದು, ಆಮೇಲೆ ನನಗೆ ಆನ್ಲೈನ್ ಕ್ಲಾಸಿಗೆ ಈವ್ನಿಂಗ್ ಕ್ಲಾಸಸ್ ಹಾಕೋದಿತ್ತು. ಹಿಂಗಾಗಿ ಒಂದು ಸ್ವಲ್ಪ ಟೈಮ್ ಇತ್ತು. ಆಮೇಲೆ ನಾನು ಸ್ಟಿಚಿಂಗ್ ಬಿಟ್ಟು ಬೆಳಗ್ಗೆನೆ ಒಂದು ಸ್ವಲ್ಪ ಮನೆಯ ಕೆಲಸ ಮಾಡಿಕೊಂಡು ಆಮೇಲೆ ನಾನು ಹೊರ ಇವತ್ತು ನೀರೊಂದು ಬಿಟ್ಟಿದ್ದು, ನೀರದೆಲ್ಲ ತುಂಬಿ ಆಮೇಲೆ ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿ ಶಾಪಿಂಗ್ ಒಂದು ಶಾಪ್ ಅದ, ಆಲ್ ಟೈಪ್ಸಸ್ ಅಂದ್ರೆ ಲೇಡೀಸ್ ಅಥವಾ ಜೆಂಟ್ಸ್ ಎಲ್ಲ ಥರದ್ದು ಬಟ್ಟೆ ಸಿಗ್ತಾವಲ್ಲಿ. ಅಲ್ಲಿ ಹೋಗಿದ್ದೇವೆ ನಾವು. ಅದು ಶಾಪ್ನು ಕೇಳ್ತೀವಿ ನೀವು ಬಿಜಾಪುರದವ್ರು ಯಾರು ನೋಡ್ತಿದ್ರಿ ಅಂತಂದರೆ ಅದು ಶಾಪ್ ಹೆಸರು 3R ಅಂತ ಹೇಳಿ, ಅದು ಮೀನಾಕ್ಷಿ ಚೌಕ್ ಅಂತ ಹೇಳಿ ಐತಿ, ಅಲ್ಲಿ ಬರ್ತೈತಿ ಇದು ಶಾಪ್. ಅಲ್ಲಿ ಹೋಗಿ ನಾವು ತೊಗೊಂಬಂದಿವಿ. ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಆಮೇಲೆ ನೀವು ಈ ಥರ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿದ್ರಾ ಅಂತ ತುಂಬ ನೀವು ಕೂಡ ಶಾಕ್ ಹಾಕಿರಿ ನನ್ನ ಜೊತೆ. ಯಾವ್ಯಾವೆಲ್ಲ ಬಟ್ಟೆ ತೊಗೊಂಡಿನಿ ಹೇಳ್ತೀನಿ ಬರ್ರಿ. ಆಮೇಲೆ ಮೊನ್ನೆ ನನಗೊಬ್ರು ಕಮೆಂಟ್ ಹಾಕಿದ್ರು, ನೈಟಿ ಮೇಲೆ ಅಂತೂ ಬರಕ್ಕೆ ಹೋಗ್ಬೇಡ್ರಿ ಸಿಸ್ಟರ, ಪ್ಲೀಸ್ ನೀವು ಡ್ರೆಸ್ ಅದು ಹಾಕೋರಿ, ಇಲ್ಲಿಕಂದ್ರೆ ಸಾರಿ ವೇರ್ ಮಾಡ್ಕೋರಿ, ನೈಟಿ ಮೇಲೆ ಸೋಷಿಯಲ್ ಮೀಡಿಯಾ ಆಕತಿ, ನೈಟಿ ಮೇಲೆ ಬರಕ್ಕೆ ಹೋಗ್ಬೇಡ್ರಿ ಅಂತ ಒಬ್ರು. ಅಂದ್ರೆ ನನಗೆ ಅವ್ರಿಗೆ ಬ್ಯಾಡ್ ಕಮೆಂಟ್ ಏನಲ್ಲ, ಅವ್ರು ನನಗೊಂದು ಸ್ವಲ್ಪ ಈ ಥರ ಬ್ಯಾಡ್ ಕಮೆಂಟ್ ಅಂತ ತಿಳ್ಕೊಬೇಡ್ರಿ, ನಾ ಒಂದು ಸ್ವಲ್ಪ ನಿಮ್ಗೆ ಅಡ್ವೈಸ್ ಮಾಡಾಕತ್ತೀನಿ ಅಂತ ತಿಳ್ಕೊರಿ ಅಂಥೇಳಿ ಅವ್ರು ನನಗೆ ಕಮೆಂಟ್ ಹಾಕಿದ್ರು. ಅದಕ್ಕಂತ ಅದನ್ನು ಆಯಿತು. ಆಮೇಲೆ ಈಗ ನಾನು ಕ್ಲಾಸ್ ಮಾಡಾಕತ್ತೇನೆ, offline class, online class, YouTube ಮತ್ತು ಇವೆಲ್ಲ ಮಾಡೋದ್ರಿಂದ ನಾನು ಎಂಬ್ರಾಯ್ಡ್ರಿ ಏನು ಹೇಳ್ಕೊಡ್ತೀನಿಲ್ಲ, ಆಫ್ಲೈನ್ ಕ್ಲಾಸ್ ಒಳಗೆ ಜಾಸ್ತಿ ಎಲ್ಲಿ ಹೇಳ್ಕೊಡಕತ್ತಿಲ್ಲ. ಸುತ್ತಮುತ್ತ ಹಳ್ಳಿಯವರೆಲ್ಲ ಕಲೀಲಾಕ ಬರ್ತಾರೆ. ನಾವು ಅವ್ರು ನಮ್ಮ ಮನೆ ನೋಡ್ಕೊಂಡು ಹೋಗಾಕದು ಬಂದಿರ್ತಾರೆ. ಹಿಂಗಾಗಿ ನಾನು ಅವಾಗ ಈ ನೈಟಿ ಮೇಲೆ ಇರ್ತೀನಿ, ಮ್ಯಾಲ ಒಂದು ಟವಲ್ ಹಾಕೋತೀನಿ. ಹಿಂಗಾಗಿ ಅದು ನನಗೂ ಕೂಡ ಮುಜುಗರ ಆಲಾಕತ್ತಿತ್ತು, ನನಗೂ ಅದು ಚಲೋ ಅನ್ಸಲಾಗಿತ್ತು. ಅದಕ್ಕೆ ನಾನು ಒಂದು ಸ್ವಲ್ಪ ನಾನು ನನ್ನ ನನ್ನ ತಕ್ಕ ಮಟ್ಟಿಗೆ, ಅಂದ್ರೆ ಯಾರು ಬೇರೆದವ್ರ ಸಂಬಂಧ ಅಂತಲ್ಲ, ನನಗೆ ತಕ್ಕ ಮಟ್ಟಿಗೆ ನನಗೆ ಮನ್ಸಿಗೆ ಸಮಾಧಾನ ಆಗುವಷ್ಟರೇ ನಾನು ಸ್ವಲ್ಪ ಚೇಂಜಸ್ ಆಗಬೇಕು ಅಂತ ಹೇಳಿ ಬಟ್ಟೆ ಇದೆಲ್ಲ ಪರ್ಚೇಸ್ ಮಾಡ್ಕೊಂಬಂದಿನಿ. ಆಮೇಲೆ ನನಗೆ ಅಷ್ಟೇ ಅಲ್ಲ, ನಮ್ಮ ಯಜಮಾನ್ರಿಗೆ, ನಮ್ಮ ಎರಡು ಮಕ್ಕಳಿಗೆ, ನನಗೆ ಅಷ್ಟ್ರಿಗೆ ಎಲ್ಲ ಬಟ್ಟೆ ತೊಗೊಂಬಂದಿನಿ. ಏನೇನು ತಂದೀನಿ ಬಟ್ಟೆ ಜೊತೆ ಅಂತೇಳಿ ಎಲ್ಲನೂ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಬರ್ರಿ, ಏನೇನು ತೊಗೊಂಬಂದಿನಿ ಅಂತ ಈ ವಿಡಿಯೋದಾಗ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇಷ್ಟೆಲ್ಲ ನಾನು ಬರೀ ಬಟ್ಟೆನೇ ತೊಗೊಂಬಂದಿನಿ. 3 ಬ್ಯಾಗ್ ಎಲ್ಲ ಫುಲ್ ಬಟ್ಟೆನೇ ಅದಾವು. ಆಮೇಲೆ ಮನೆಗೆ ಹತ್ತು ಒಂದಿಷ್ಟು ವಸ್ತು ತೊಗೊಂಬಂದಿನಿ, ಏನಂತ ಅದನ್ನೂ ಕೂಡ ಹೇಳ್ತೀನಿ. ನೋಡ್ರಿ, ಇವೆಲ್ಲ ನಾನು ತೆಗೆದು ತೋರಿಸ್ತೀನಿ. ಇದು ನೋಡ್ರಿ, ಇದು ಸಾರಿ ತೊಗೊಂಬಂದಿನಿ. ಇದು ಕಾಟನ್ ಸಾರಿ ಅದ. ಇದು ಡ್ರೆಸ್ ಅಂದ್ರೆ ಇದು ಅಂಬ್ರೆಲಾ ಡ್ರೆಸ್ ಭಾಳ ಚೆನ್ನಾಗಿ ಆಕದಂತ ಹೇಳಿ ಇದ್ರೊಳಗೆ ಸ್ಟಿಚ್ ಮಾಡಕ್ಕಂತ ತೊಗೊಂಬಂದಿನಿ ನಾನು. ಆಮೇಲೆ ಚೆನ್ನಾಗೈತಿ ಇದು, ಕಲರ್ನು ನನಗೆ ಇಷ್ಟ ಆಯಿತು. ಈ ಸೀರೆ ಇವತ್ತು ಸಂಡೇ ಬಜಾರು, ಇದು ರಾಮ ಮಂದಿರ್ ರೋಡ್ ಅಂತೆ, ರಾಮ ಮಂದಿರ್ ರೋಡ್ ಅಂತೆ ಬರುತ್ತೆ ಬಿಜಾಪುರ ಒಳಗೆ. ಅಲ್ಲಿ ನಾನು ತೊಗೊಂಬಂದಿದ್ದು. ಇದ್ರ ಬೆಲೆ ಎಷ್ಟು ಅಂತಂದ್ರೆ ಬರೀ 100 ರೂಪಾಯಿ ಫ್ರೆಂಡ್ಸ್. ಇದು ನೋಡ್ರಿ, ಇದ್ರ ಬೆಲೆ ಬರೀ 100 ರೂಪಾಯಿ. ಯಾಕಂದ್ರೆ ಸಂಡೇಕೊಮ್ಮೆ ಹಚ್ಚಿರ್ತಾರೆ ಅದು ಸೇಲ, 100 ರೂಪಾಯಿ ಅಷ್ಟೇ. ಇದೊಂದು ನಾನು ಫ್ರಾಕ್ ಹೊಲಿಲಾಕ ತೊಗೊಂಬಂದಿನಿ.
ಆಮೇಲೆ ಇದು ಕಾಟನ್ ಬಟ್ಟೆ, ಇದನ್ನು ಕೂಡ ನಾನು ಅಲ್ಲೇ ತೊಗೊಂಬಂದಿನಿ. ಇದಕ್ಕೂ ಕೂಡ 100 ರೂಪಾಯಿ. ಇದು ಒಂದು 2 ಮೀಟ್ರ್ ತನಕ ಐತಿ ಫ್ರೆಂಡ್ಸ್. ಇದು ಪ್ಯೂರ್ ಕಾಟನ್ ಐತಿ, 100 ರೂಪಾಯಿ ಇದ್ರ ಬೆಲೆ. ಆನ್ಲೈನ್ ಎಂಬ್ರಾಯ್ಡ್ರಿ ಕ್ಲಾಸ್ದವರಿಗೆ ಅದ್ರ ಮೇಲೆ ವರ್ಕ್ ಹಾಕಿ ತೋರ್ಸಾಕ ತೊಗೊಂಬಂದಿನಿ. ಬಟ್ಟೆ ಖಾಲಿಯಾಗಿದ್ದು ವೈಟ್ ಇದ್ದು ಫಸ್ಟಿಗೆ, ಅದಕ್ಕೆ ಇದನ್ನು ತೊಗೊಂಬಂದಿನಿ ನಾನು. ಆಮೇಲೆ ಇದು ನೋಡ್ರಿ ಈ ಥರ. ಆಮೇಲೆ ಇದು ಇದ್ರೊಳಗೆ ಒಂದೊಂದು ಟಾಪ್ ಆಗುತ್ತಾವೆ ಫ್ರೆಂಡ್ಸ್ ಇದ್ರೊಳಗೆ. ಆಮೇಲೆ ಬಟ್ಟೆ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗದಾವು. ಇವು ಸಂಡೇಕೊಮ್ಮೆ ಸಿಗ್ತಾವೆ. ಇದೇ ನೀವು ಹೊರಗೆ ತೊಗೊಳಕ್ಕೆ ಹೋದ್ರೆ 200 250 ರೂಪಾಯಿ ಬೀಳ್ತೈತಿ. ಇದಕ್ಕೆ 100 ರೂಪಾಯಿ, ಇದಕ್ಕೆ 100 ರೂಪಾಯಿ. ಅಂದ್ರೆ ಒಂದೊಂದು ಟಾಪ್ ಆಗ್ತಾವೆ ಇದ್ರೊಳಗೆ 100 100 ರೂಪಾಯಿ. ಇವು ಟಾಪ್ನ ನಾನು ಆನ್ಲೈನ್ ಕ್ಲಾಸ್ ಒಳಗೆ ಸ್ಟಿಚ್ ಮಾಡಿ ತೋರಿಸ್ತೇನೆ, ಯಾಕಂದ್ರೆ ಭಾಳ ನೀಟಾಗಿ ಚೆಂದಾಗಿ ಬರ್ತಾವೆ ಇವು. ನೋಡ್ರಿ ಈ ರೀತಿ ಅದಾವು. ಇದು ನೋಡ್ರಿ, ಇದು ಸಾಲ್ಟ್ ಹಾಕಕ್ಕೆ ತೊಗೊಂಬಂದಿನಿ ನಾನು. ಈಗ ನಾನು ಪ್ಲಾಸ್ಟಿಕ್ ಡಬ್ಬದಾಗ ಹಾಕಿಟ್ಟಿದ್ದೆ. ಫಸ್ಟ್ ಒಂದು ಕಾಜಿಂದಿತ್ತು, ಅದು ಏನೋ ಕೈ ಅದು ತಟ್ಟಿ ಹೊಡಿತದು ಕಾಜಿಂದು. ಅದಕ್ಕಂತೆ ನಾನು ಮತ್ತೆ ಇದು ಭರಣಿ ತೊಗೊಂಬಂದಿನಿ. ಯಾಕಂದ್ರೆ ಇದು ಅಲ್ಲೇ ಬಸನ್ ಕಟ್ಟಿ ಮೇಲೆ ಈ ರೀತಿ ನಾವು ಸಾಲ್ಟ್ ಹಾಕಿ ಇಡಾಕೆ ಬರ್ತದೆ. ಸಾಲ್ಟ್ ಯಾವಾಗಲೂ ಪ್ಲಾಸ್ಟಿಕ್ ಡಬ್ಬದಾಗ ಹಾಕಿಡಬಾರ್ದು ಫ್ರೆಂಡ್ಸ. ಅದಕ್ಕಂತೇಳಿ ಇದು ನಾನು ಭರಣಿ ತೊಗೊಂಬಂದಿನಿ. ಇದ್ರದ್ದು ಬೆಲೆ 150 ರೂಪಾಯಿ ಕೊಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಅವ್ರು 250 ರೂಪಾಯಿ ಹೇಳಿದರು.
ಬಿಡು ಆಮೇಲೆ.
ಹಾಂ, 250 ರೂಪಾಯಿ ಹೇಳಿದ್ರು ಇದಕ್ಕೆ. ಅದಕ್ಕಂತೇಳಿ ನಾನು ಡಿಸ್ಕೌಂಟ್ ಅಂದ್ರೆ ಒಂದು ಸ್ವಲ್ಪ ಕಾಡಿ ಬೇಡಿಯವ್ರಿಗೆ 150 ರೂಪಾಯಿ ಮಾಡಿ ತೊಗೊಂಬಂದೆ. ಬಾರ್ಗೇನ್ ಅಂತಾರಲ್ಲ, ಬಾರ್ಗೇನ್ ಮಾಡಿ 150 ರೂಪಾಯಿ ಕೊಟ್ಟು ತೊಗೊಂಬಂದೆ.
ಚಲೋ.
ಇದು ನೋಡ್ರಿ, ಈ ಶರ್ಟು ಸಣ್ಣವನಿಗೆ ತೊಗೊಂಬಂದಿನಿ. ಇದು ಶರ್ಟ್ ಇದು ಕಾರ್ತಿಕ್ಗೆ, ಇದು 3R ಒಳಗೆ ತೊಗೊಂಬಂದಿನಿ. ಸಣ್ಣ ಹುಡುಗ ಸಣ್ಣವನಿಗೆ ಇದು ಕಾರ್ತಿಕ್ಗೆ ತೊಗೊಂಬಂದಿನಿ. ಕೊಡ್ಲಿ. ಆಮೇಲೆ ಈ ಪ್ಯಾಂಟ್ನು ಕೂಡ ಅವನಿಗೆ ತೊಗೊಂಬಂದಿನಿ. ಇದು 3R ಒಳಗೆ. ಇನ್ನೇನೆಲ್ಲ ತೋರಿಸ್ತೀನಿಲ್ಲ ಅವೆಲ್ಲ 3R ಒಳಗೆ ತೊಗೊಂಬಂದಿನಿ. ಇದು ನೋಡ್ರಿ, ಇದು ಅವನಿಗೋಸ್ಕರ ಈ ಪ್ಯಾಂಟು. ಕಾರ್ತಿಕ್ಗೆ ಒಂದು ಪ್ಯಾಂಟು ಒಂದು ಶರ್ಟು. ಆಮೇಲೆ ಇದು ಬ್ಲ್ಯಾಕ್ ಕಲರ್ ಟೀ ಶರ್ಟು. ಇದು ನಮ್ಮ ದೊಡ್ಡ ಹುಡುಗಗೆ ಬ್ಲ್ಯಾಕ್ ಕಲರ್ ಬಟ್ಟೆ ಅಂದ್ರೆ ಭಾಳ ಇಷ್ಟ. ಅವನಿಗೆ ಇದೊಂದು ಬ್ಲ್ಯಾಕ್ ಕಲರ್ ಬರೀ ಒಂದು ಟೀ ಶರ್ಟ್ ತೊಗೊಂಬಂದಿನಿ. ಯಾಕಂದ್ರೆ ಮೊನ್ನೆ ಅವನಿಗೆ 4,500 ರೂಪಾಯಿ ಮಾಲ್ನಾಗ ಬಟ್ಟೆ ತೊಗೊಂಬಂದಿದ್ದೆ, ಶರ್ಟ್ಗಳು ಅವೆಲ್ಲ. ಇದು ನೋಡ್ರಿ, ಇದು ಅವನಿಗೆ ಒಂದು ಶರ್ಟು, ಟೀ ಶರ್ಟ್, ಅದದು ಟೀ ಶರ್ಟ್. ಆಮೇಲೆ ಇವು ಎರಡು ಟೀ ಶರ್ಟ್ ಅಂದ್ರೆ ಅವ್ರಿಗೆ ಅಪ್ಪ ಮಗನಿಗೆ ಸೇಮ್ ಸೈಜ್, ಎರಡು ಸೇಮ್ ಸೈಜ್ ತೊಗೋಬೇಕು. ಇಬ್ರು ನಾ ಅವ್ರ ಅಪ್ಪನ ಕಿತ್ತಾಗ ಎತ್ತರದ ನನ್ನ ಮಗ. ಇವೇನದ ಎರಡು ಅವ್ರ ಅಪ್ಪಾಗ, ಅಂದ್ರೆ ನಮ್ಮ ಮನೆಯವ್ರಿಗೆ. ಇವೆರಡು ಟೀ ಶರ್ಟ ನಮ್ಮ ಮನೆಯವರಿಗೆ. ಆಮೇಲೆ ಇನ್ನು ಮುಂದೆ ಸಂತಿ ಎಲ್ಲ ನಂದೇ ಅದ ಫ್ರೆಂಡ್ಸ್ ಬರೀ.
ಆಮೇಲೆ ಇವು ಏನದ ಟವಲ್ಗಳು. ಈ ಟವಲ್ ಆಲ್ರೆಡಿ ಭಾಳ ಅದಾವು, ಈಗ ಮತ್ತೊಂದು ಎರಡು ತೊಗೊಂಬಂದೆ ನೋಡ್ರಿ. ಈಗ ಇವು ತುಂಬ ಅಂದ್ರೆ ದೊಡ್ಡ ಅದಾವು, ಭಾಳ ಟವಲ್ಗಳು ಭಾಳ ದೊಡ್ಡ ಅದಾವು. ಹಿಂಗಾಗಿ ಇವು ಎರಡು ಟವಲ್ಗಳು ತೊಗೊಂಬಂದೀನಿ, ಅಪ್ಪಗೊಂದು ಮಗನಿಗೊಂದು ಅಂತೇಳಿ. ಇವು ಡ್ರೆಸ್ ಪೀಸ್. ಇವು ಹೆಸರು ಇದು ನೋಡ್ರಿ, ಶ್ರೀ ಗಣೇಶ್ ಅಂತ ಹೇಳಿದ್ದು. ಈ ಥರ ಟಾಪ್ ಅದಾವು, ಪ್ಯಾಂಟು ಟಾಪು ವೇಲು. ಇವು ಯಾಕಂದ್ರೆ ಈಗ ನಾನು ಆನ್ಲೈನ್ ಕ್ಲಾಸ್ದವರಿಗೆ ಕಟಿಂಗ್ ಮತ್ತು ಸ್ಟಿಚಿಂಗ್ ತೋರ್ಸಕ್ಕೆ ಬೇಕಾಗ್ತದೆ, ಅದಕ್ಕಂತೇಳಿ ತೊಗೊಂಬಂದೀನಿ. ನನ್ನ ಸೈಜ್ ಸ್ಟಿಚ್ ಮಾಡಿ ತೋರಿಸ್ತೀನಿ. ಆಮೇಲೆ ಈ ಥರ ಒಂದು ಇವೆಲ್ಲ ತೊಗೊಂಬಂದೀನಿ ನೋಡ್ರಿ ಈ ಥರ. ಒಟ್ಟು ಎಲ್ಲ ಶ್ರೀ ಗಣೇಶ್ ಕ್ವಾಲಿಟಿನೇ ಇವು. ಈಗೊಮ್ಮೆ ನಾನು ಯೂಸ್ ಮಾಡಿದ್ದೆ, ತುಂಬ ಚಲೋ ಬಂದು ಈ ಕ್ವಾಲಿಟಿ. ಇದು ಗ್ರೀನ್ ಕಲರ್ ಅದ. ಇದು ಪ್ಯಾಂಟ್ ಈ ಥರ ಬರ್ತೈತಿ, ಟಾಪು ಈ ಕಲರ್ ಗ್ರೀನ್ ಕಲರು. ಅಂದ್ರೆ ಇವು ಪೀಸ್ಗಳು ನಾನು 3 ತೊಗೊಂಬಂದೀನಿ. ಒಂದು ಪೀಸಿಗೆ 570 ರುಪೀಸ. ಆಮೇಲೆ ಇನ್ನು ಒಟ್ಟು ನೆಕ್ಸ್ಟ್ ಏನದ ಟಾಪ್ಗಳದಾವು. ಇದು ನೋಡ್ರಿ, ಇದು ಕ್ರೀಮ್, ಈ ಕಲರ್ ನನಗೆ ಕ್ರೀಮ್ ಕಲರ್ ತುಂಬ ಇಷ್ಟ ಆಯಿತು ಈ ಟಾಪು. ಆಮೇಲೆ ಬ್ರ್ಯಾಂಡೆಡ್ ಕ್ವಾಲಿಟಿ ಐತಿ ಇದು. ಇದು ನೋಡ್ರಿ ಈ ರೀತಿ ಈ ಥರ ಅದ ಮುಂದೆ. ಕ್ವಾಲಿಟಿ ಮಾತ್ರ ಬೆಸ್ಟ್ ಕ್ವಾಲಿಟಿ ಅದ ಫ್ರೆಂಡ್ಸ್ ಇದು. ಆಮೇಲೆ ಆ ಟಾಪಿನ ಕೆಳಗೆ ಈ ಥರ ಪ್ಯಾಂಟ್ ತೊಗೊಂಬಂದಿನಿ ರೆಡ್ಮಿಂಟ. ನೋಡ್ರಿ ಈ ರೀತಿ ಅದ ಪ್ಯಾಂಟ. ಇದು ಪ್ಲಾಜೋ ಪ್ಯಾಂಟ, ಈ ಥರ ಪ್ಲಾಜೋ ಪ್ಯಾಂಟ್ ತೊಗೊಂಬಂದಿನಿ. ಮತ್ತೇನದ ಇದು ಒಂದು ಫುಲ್ ಕಾಲರ್ ನೆಕ್ ಈ ಥರ ತೊಗೊಂಬಂದಿನಿ ಈ ಟಾಪು. ನೋಡ್ರಿ ಈ ರೀತಿ ಕಾಣಿಸ್ತದೆ ನನಗೆ. ಆಮೇಲೆ ಇದೊಂದು ಟಾಪು. ಇದು ನೋಡ್ರಿ ಈ ರೀತಿ ಗುಂಡು ಫ್ರಾಕ್ ಅಂತಾರಲ್ಲ, ಈ ರೀತಿ ನೀರ್ಗಿ ಬರ್ತಾವೆ ಇದಕ್ಕೆ. ಇದು ಈ ಥರ ಕಾಣಿಸ್ತದೆ ನನಗೆ. ಒಂದು ಸ್ವಲ್ಪ ನಾನು ಇಲ್ಲೆಲ್ಲ ಸೈಡಿಗೆ ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೇಕು. ನಾನು ಪ್ಯಾಂಟ್ಗಳು ಲೆಗಿನ್ಸ್ ಪ್ಯಾಂಟ್ಗಳು ತಂದಿಲ್ಲ, ಯಾಕಂದ್ರೆ ಆಲ್ರೆಡಿ ನನ್ನ ಹತ್ರ 3-4 ಲೆಗಿನ್ಸ್ ಪ್ಯಾಂಟ್ ಅದಾವು, ಆದರೆ ಯೂಸ್ ಮಾಡಿದ್ದಿಲ್ಲ, ನಾ ಹಾಗೆ ಇಟ್ಟೀನಿ. ನೋಡ್ರಿ ಇದು ಈ ಥರ ಕಾಣಿಸ್ತದೆ. ಈ ಥರ ಹಾಕೋಬೇಕಂತೇಳಿ ಇದು ಈ ಥರ ಅದ ನೋಡ್ರಿ.
ಈ ಥರ ಅದ. ಇದು ಭಾಳ ದಿವಸದಿಂದ ಆಸೆ ಇತ್ತು ನನಗೆ ಈ ಥರ ಒಂದು ತೆಳಗ ಲಂಗ, ಆಮೇಲೆ ಮ್ಯಾಲ ಇದಕ್ಕೆ ಈ ಥರ ಟಾಪ್ ಅದ, ಶರ್ಟ್ ಟಾಪು ನೋಡ್ರಿ. ಈ ರೀತಿ ಶರ್ಟ್ ಟಾಪ್ ಅದ. ಅಂದ್ರೆ ಇವು ಡೀಸೆಂಟ್ ಆಗಿನೂ ಅದಾವು ಮತ್ತು ಚಂದನೂ ಕಾಣಿಸ್ತಾವು. ಅದಕ್ಕಂತೆ ಈ ಥರ ಬಟ್ಟೆ ತೊಗೊಂಬಂದೇನೆ. ಇನ್ನು ಮ್ಯಾಗಂತೂ ನೈಟಿ ಬರಂಗಿಲ್ಲ, ಇನ್ನೂ ಜಾಸ್ತಿ ಜಾಸ್ತಿ ಬಟ್ಟೆ ತೊಗೋತೀನಿ, ಆದರೆ ಡೀಸೆಂಟ್ ಆಗಿರುವಂಥ ಬಟ್ಟೆ ತೊಗೋತೀನಿ. ನೋಡ್ರಿ, ಇವೆಲ್ಲ ನಿಮಗೆ ಹೆಂಗೆ ಅನ್ಸಿದ್ದು ಕಮೆಂಟ್ ಮಾಡಿರಿ. ಬಟ್ಟೆ ಬಗ್ಗೆ ನಿಮ್ಗೆ ಏನೇನು ಅಭಿಪ್ರಾಯ ಇದೆ ದಯವಿಟ್ಟು ಇದು ಕಮೆಂಟ್ ಮಾಡಿ ತಿಳಿಸ್ರಿ. ಇಷ್ಟೆಲ್ಲ ಬಟ್ಟೆ ನಾನು ತೊಗೊಂಡು ಬರಬೇಕಾದ್ರೆ ಎಲ್ಲನೂ ಈಗ ಹೋಗಿ ಮನೆಗೆ ಬಂದು ಹತ್ತಬೇಕಾದ್ರೆ 7,000 ರೂಪಾಯಿ ಖರ್ಚಾಯಿತು ಫ್ರೆಂಡ್ಸ್. 7,000 ರೂಪಾಯಿ ಢಮ್ ಅನ್ಸಿದೆ ಬಜಾರ್ಗೆ ಹೋಗಿ ಆ ಬಟ್ಟೆ ಇದೆಲ್ಲ ತೊಗೊಂಬಂದೆ. ಒಂದು ರೀತಿ ಖುಷಿ ಆಯಿತು, ಮೈಂಡ್ ರಿಲ್ಯಾಕ್ಸ್ ಆಯಿತು. ಇನ್ನು ನಾನು ಆನ್ಲೈನ್ ಕ್ಲಾಸ್ದವ್ರಿಗೆ ವೀಡಿಯೋ ಹಾಕಬೇಕು, ಬ್ಲೌಸ್ ಕೋರ್ಸಿಂದು, ಎಂಬ್ರಾಯ್ಡ್ರಿ, ಆಮೇಲೆ ಇದು ಡ್ರೆಸ್ ಕೋರ್ಸಿದ್ದು, ಆ ಡ್ರೆಸ್ ಕೋರ್ಸ್ನ ಡ್ರೆಸ್ದವ್ರದ್ದು ಇನ್ನು ನಾನು ವೀಡಿಯೋ ಮಾಡೋಕೆ ನಿಂದಿರಬೇಕು. ಓಕೆ ಫ್ರೆಂಡ್ಸ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends, thank you, take care. ಹೀಗೆ ನೀವು ಆಶೀರ್ವಾದ ನನ್ನ ಮೇಲೆ ಇರಲಿ, ಹೀಗೆ ಬೆಳೆಸ್ರಿ. Okay friends, bye.